ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ವಿಜಯನಗರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಟಾಸ್ಕ್ ಫೋರ್ಸ್ ಸಮಿತಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಶಾಲೋಮ್ ಪ್ರಾರ್ಥನಾಲಯ ವತಿಯಿಂದ ಸ್ವಾಮಿ ವಿವೇಕಾನಂದ ರಕ್ತ ಕೇಂದ್ರ ಹಗರಿಬೊಮ್ಮನಹಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ನಾಲ್ಕನೇ ವರ್ಷದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದರು ಎಂಬ ಸುದ್ದಿ ವರದಿಯಾಗಿದೆ. ವರದಿಗಾರರು ತಿಪ್ಪೇಸ್ವಾಮಿ, A to Z News, Kudligi taluk.
ಆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೋಮ್ ಪ್ರಾರ್ಥನಾಲಯದ ವತಿಯಿಂದ ಸುಮಾರು ನಾಲ್ಕು ವರ್ಷಗಳಿಂದ ನಾವು ಈ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದು ಪ್ರತಿ ವರ್ಷ ಆ, ಹಂತ ಹಂತವಾಗಿ ಜಾಸ್ತಿ ಆಗ್ತಾ ಬರ್ತದೆ. ಮೊದಲನೇ ವರ್ಷದಲ್ಲಿ ಮೂವತ್ತು ಜನರಿಗೆ ನಾವು ರಕ್ತದಾನ ಒಂದು ಸ್ವಯಂ ಪ್ರೇರಣೆಯಿಂದ ಮಾಡಿದರು. ಎರಡನೇ ವರ್ಷದಲ್ಲಿ ಐವತ್ತು ಮಾಡಿದರು. ಮೂರನೇ ವರ್ಷದಲ್ಲಿ ಎಪ್ಪತ್ತು ಆಯಿತು. ಈ ವರ್ಷದಲ್ಲಿ ನೂರಕ್ಕೂ ಮೇಲಾಗಿ ನಾವು ಆ, ಇದನ್ನು ರೀಚ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಶಾಲೋಮ್ ಪ್ರಾರ್ಥನಾಲಯದಿಂದ ಇದು ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಸಮಾಜದಲ್ಲಿರುವಂಥ ಅನೇಕರಿಗೆ ಈ ರಕ್ತದಾನದ ಅವಶ್ಯಕತೆ ಬಹಳ ಇರೋದ್ರಿಂದ ಇದನ್ನು ಸ್ವಯಂ ಪ್ರೇರಣೆಯಿಂದ ನಾವೆಲ್ಲ ಕಡೆ ಅವೇರ್ನೆಸ್ ಮಾಡಿ ಎಲ್ಲರಿಗೂ ಇದರ ಮಹತ್ವವನ್ನು ತಿಳಿಸಿ, ಆ, ಹಳ್ಳಿಗಳಲ್ಲಿ ಮತ್ತು ಯುವಕರಲ್ಲಿ ಇದರ ಒಂದು ಅರಿವು ಮೂಡಿಸಿ, ಅವರೇ ಸ್ವಯಂ ಪ್ರೇರಣೆಯಿಂದ ಬಂದು ಇದನ್ನು ಕೊಡಲಿಕ್ಕೆ ನಾವೆಲ್ಲರೂ ಕೂಡ ಆ, ಅರಿವು ಮೂಡಿಸಿದ್ದೀವಿ. ಮತ್ತು ಈ ವರ್ಷದಲ್ಲಿ ಸುಮಾರು ಈಗಾಗಲೇ ಬೆಳಗ್ಗಿಂದ ಪ್ರಾರಂಭ ಆಗಿದೆ. ಸುಮಾರು ನೂರಕ್ಕೂ ಅಧಿಕ ಯುವನಸ್ಥರು ಯುವಕರು ಬಂದು ಇದರಲ್ಲಿ ರಕ್ತದಾನ ಮಾಡ್ತಾರೆ ಎಂಬುದಾಗಿ ನಾವು ಅಂದುಕೊಂಡು ಇದನ್ನು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಸುಮಾರು ಅರ್ಧಕ್ಕೆ ಅರ್ಧದಷ್ಟು ಆಗಿದೆ. ಇನ್ನು ಸಂಜೆ ಐದು ಗಂಟೆವರೆಗೆ ಇದು ನಡೀತದೆ. ಸೊ ಇದರಿಂದ ಏನೆಲ್ಲ ಪ್ರಯೋಜನ ಆಗ್ತದೆ ಅಂದರೆ, ಗರ್ಭಿಣಿಯರಿಗೆ, ಇವತ್ತು ಗರ್ಭಿಣಿಯರಿಗೆ ನಾವು ಆಸ್ಪತ್ರೆಯಲ್ಲಿ ನೋಡಿದ್ರೆ ಎಲ್ಲರಿಗೂ ಕೂಡ ರಕ್ತಹೀನತೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ ರಿಪೋರ್ಟ್ಗಳಲ್ಲಿ. ಸೊ ಹಾಗಾಗಿ ಇದರಿಂದ ರಕ್ತದಾನ ಮಾಡೋದ್ರಿಂದ ಗರ್ಭಿಣಿಯರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಮತ್ತು ಚಿಕ್ಕ ಮಕ್ಕಳಿಗೆ ಅಪೌಷ್ಟಿಕತೆ ಆ, ಮತ್ತು ಚಿಕ್ಕ ಮಕ್ಕಳಿಗೆ ರಕ್ತ ಇಲ್ಲದಿರುವಂತಹ ಒಂದು ಪರಿಸ್ಥಿತಿ ಇವತ್ತು ನೋಡ್ತಾ ಇದ್ದೀವಿ. ಯಾಕಂದ್ರೆ ಮಕ್ಕಳು ಸ್ಪೋರ್ಟ್ಸ್ ಆಗಿ ಆಕ್ಟಿವ್ ಆಗಿ ಭಾಗವಹಿಸಕ್ ಆಗ್ತಾ ಇಲ್ಲ, ಆಟ ಆಡಕ್ ಆಗ್ತಾ ಇಲ್ಲ. ಆ ಥರ ಒಂದು ವಾತಾವರಣ ಇರೋದ್ರಿಂದ ಮಕ್ಕಳಿಗೆ ಈ ಒಂದು ಪೌಷ್ಟಿ ಅಪೌಷ್ಟಿಕತೆಯ ಸಮಸ್ಯೆ ಇರೋದ್ರಿಂದ ಮತ್ತು ರಕ್ತಹೀನತೆಯ ಸಮಸ್ಯೆಗಳಿರೋದ್ರಿಂದ ನಾವು ಇದರ ಮೂಲಕವಾಗಿ ಅನೇಕ ಮಕ್ಕಳಿಗೆ ಮತ್ತು ಆ ತೊಂದರೆಯಲ್ಲಿರುವಂಥ ಮಕ್ಕಳಿಗೆ ಇದು ಸಹಾಯ ಆಗುತ್ತೆ ಅನ್ನುವಂಥ ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ನಾವು ಪ್ರಾರಂಭ ಮಾಡಿ ಈಗಾಗಲೇ ನಾಲ್ಕು ವರ್ಷಗಳಾಯಿತು.
ತುಂಬಾನೇ ಸಂತೋಷ ಆಗ್ತದೆ, ತುಂಬಾ ಹೆಮ್ಮೆ ವಿಚಾರ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ರಕ್ತ ಅನ್ನುವಂಥದ್ದು ತುಂಬಾ ಮುಖ್ಯ. ಆ, ಇದು ತುಂಬಾ ಜನಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ಆಶಿಸ್ತೇವೆ. ನಮಗಂತೂ ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನ ಮಾಡ್ತಾ ಇದ್ದಾರೆ. ಇನ್ನೂ ಅನೇಕ ಜನರು ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.